ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ ನೋಡಿ ಫ್ರೆಂಡ್ಸ್. ನಂದು ಇದು ಎಷ್ಟು ತುಂಬ ದಿವಸದ್ದು ಇದು ರೇಷ್ಮೆ ಸ್ಯಾರಿ. ಆದರೆ ನೋಡಿ, ಡಬಲ್ ಕಲರ್ ಇದೆ ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು 2-3 ಡೇಸಿಂದ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಯಾಕೆಂದರೆ ಸ್ವಲ್ಪ ಫ್ರೆಂಡ್ಸ್ ನಾನು ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದೀನಿ. ಹಂಗಾಗಿ ಫ್ರೆಂಡ್ಸ್ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ನಾನು ನೋಡಿ ನಿಮಗೆ ಇದು ಸೆಟ್ಟು ನಿನ್ನೆನೇ ತೋರಿಸ್ದೆ. ನಿನ್ನೆ ನಾನು ನಿಮಗೆ ಸೆಟ್ಟು ತೋರಿಸ್ದೆ. ಮತ್ತು ಅದು ಇದು ಫ್ರೆಂಡ್ಸ್ 350 ಹೇಳಿದರು. ಆಮೇಲೆ ಫ್ರೆಂಡ್ಸ್ ನೋಡಿ ಕಿವಿದು, ಆದರೆ ಇದು ಫ್ರೆಂಡ್ಸ್ ಲೈಟ್ ವೆಯ್ಟ್ ಥರ ಇದೆ, ತುಂಬ ಚೆನ್ನಾಗಿದೆ ಲೈಟ್ ವೆಯ್ಟ್ ಥರ. ನೋಡಿದ್ರಾ? ಲೈಟ್ ವೆಯ್ಟ್ ಥರ. ಇದನ್ನು ನೋಡಿದ್ರೆ ಫ್ರೆಂಡ್ಸ್, ಇದು ನೋಡಿ ಲೈಟ್ ವೆಯ್ಟು ಫ್ರೆಂಡ್ಸ್. ನಾನು 2, 3, 4 ಡೇಸಿಂದ ಕಂಟಿನ್ಯೂ ಡ್ಯೂಟಿ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು 2 ಶಿಫ್ಟ್ ಮಾಡ್ತಾಯಿರೋದ್ರಿಂದ ನನಗೆ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಹಾಗಾಗಿ ಫ್ರೆಂಡ್ಸ್, ಇದು ತುಂಬ ವರ್ಷದ್ದು ರೇಷ್ಮೆ ಸ್ಯಾರಿ. ಇನ್ನಿದು ಇನ್ನೂ ನಾನು ಉಟ್ಕೊಂಡಿರಲಿಲ್ಲ, ಹಾಗಾಗಿ ಉಟ್ಕೊಂಡಿದ್ದೀನಿ. ಆಮೇಲೆ ಫ್ರೆಂಡ್ಸ್, ಇನ್ನು ನನ್ನ ಮಗಳು ಒಂದು ಫಂಕ್ಷನ್ ಹೋಗಿದ್ದಾಳೆ. ಯಾಕೆಂದರೆ ಅವಳು ಮೆಹಂದಿ ಎಲ್ಲ ಬಿಡ್ತಾಳಲ್ಲ, ಹೋಗಿದ್ದಾಳೆ, ಇನ್ನೂ ಬರಲಿಲ್ಲ. ನಾನಿನ್ನು ಫ್ರೆಂಡ್ಸ್ ಇನ್ನೇನು ಇನ್ನೂ ಸ್ವಲ್ಪ ದೋಸೆ ಇಟ್ಟು ಈಗ ಸ್ವಲ್ಪ ರೈಸ್ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಅಡುಗೆ ಇನ್ನೇನು ಫ್ರೆಂಡ್ಸ್ ಅದೊಂದೇ ಮಾಡಬೇಕು, ಸ್ವಲ್ಪ ಸಾಂಬಾರಿದೆ. ನನಗೆ 2-3 ಡೇಸಿಂದ ಯಾಕೆ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೆ ಫ್ರೆಂಡ್ಸ್, ನನಗೆ ಬೆಳಗ್ಗೆ 8 ಗಂಟೆಗೆ ಹೋದರೆ ನೈಟ್ 8 ಗಂಟೆಗೆ ಬರ್ತಾಯಿದ್ದೀನಿ. ನನಗೆ ಕಂಟಿನ್ಯೂ ಡ್ಯೂಟಿ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ದಿನವೇ ಫ್ರೆಂಡ್ಸ್, ಆಮೇಲೆ ಏನಿಲ್ಲ ಸರಿ ಹೋಗುತ್ತೆ. ಇನ್ನು ಫ್ರೆಂಡ್ಸ್, ನಂದು ದಿನ ಕೆಲಸ ನಿಮಗೆ ಗೊತ್ತಿರುತ್ತೆ. ನಿನ್ನೆ ನಾನು ಏನು ನಾಷ್ಟ ಮಾಡಿದ್ದೆ ವಿಡಿಯೋ ಹಾಕಿದ್ದೀನಿ ನಾನು ಫ್ರೆಂಡ್ಸ್ ನಿನ್ನೆ. ಫ್ರೆಂಡ್ಸ್ ಅಲ್ಲೇ ಹಾಕ್ಲಿಕ್ಕೆ ಬರ್ತಾಯಿದೆ. ಏನಿಲ್ಲ ಫ್ರೆಂಡ್ಸ್, ಇನ್ನೊಂದು ಕಾಲು ಅವರ್ 20 ನಿಮಿಷ ಮಲ್ಕೊಬಿಡ್ತೀನಿ. ಇವತ್ತು ದೋಸೆ ಮಾಡಿ ತರಕಾರಿ ಪಲ್ಯ ಮಾಡಿದ್ದೆ. ಇನ್ನು ಫ್ರೆಂಡ್ಸ್ ಮಾಮೂಲಿ ಪೂಜೆ. ಆಮೇಲೆ ಫ್ರೆಂಡ್ಸ್, ನಾನು ನಿಮಗೆ ನಿನ್ನೆ ನಾನು ಸ್ಯಾರಿನ ನಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ನಂದು ಬರ್ತಡೇ ಇನ್ನೂ ಒಂದು ವೀಕ್ ಇದೆ ಫ್ರೆಂಡ್ಸ್, ಅಷ್ಟೇ, ಜಾಸ್ತಿ ಇಲ್ಲ. ನಾನೇನು ಯಾವಾಗಲೂ ಗ್ರ್ಯಾಂಡಾಗಿ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ನನ್ನ ಮಗಳು ಫ್ರೆಂಡ್ಸ್ಗಳು ಸ್ವಲ್ಪ ಜನ ಹೋದ ವರ್ಷ ಆಚೆ ವರ್ಷ ಎಲ್ಲ ನನಗೆ ಗೊತ್ತಿಲ್ಲದಂಗೆ ಕೇಕ್ ತೊಗೊಂಡು ಬಂದು ಕಟ್ ಮಾಡಿದರು. ಆಮೇಲೆ ನನ್ನ ಮಗಳು ಯಾವಾಗಲೂ ಒಂದು ಕೇಕ್ ತಂದು ಕಟ್ ಮಾಡೇ ಕಟ್ ಮಾಡ್ತಾಳೆ, ಅವಳು ಉದ್ದ ಆದಾಗಲಿಂದ. ಇನ್ನು ಫ್ರೆಂಡ್ಸ್, ನಾನು ಮಾಮೂಲಿ ಟೆಂಪಲ್ಗೆ ನಾನು ಯಾವಾಗ ನನಗೆ ಬುದ್ಧಿ ಬಂತು ಅವಾಗಿಂದಲೂ ಅಷ್ಟೇ, ನನ್ನ ಬರ್ತಡೇ ದಿನ ನಾನು ಫ್ರೆಂಡ್ಸ್ ಯಾವುದೇ ಕಾರಣಕ್ಕೂ ಹೊಸ ಬಟ್ಟೆ ಇಲ್ಲದೇ ಮತ್ತು ಟೆಂಪಲ್ಗೆ ಹೋಗ್ದೇನೆ ನಾನು ಇರಲ್ಲ ಫ್ರೆಂಡ್ಸ್. ನಾನು ಎಷ್ಟೇ ಕೆಲಸದ ಬ್ಯುಸಿ ಇರಲಿ, ಅಕಸ್ಮಾತ್ ಕೆಲ್ಸಕ್ಕೆ ಹೋಗೋ ಟೈಮಾರ ಆಗಲಿ, ಅದೇ ದೇವಸ್ಥಾನ ಇದೇ ದೇವಸ್ಥಾನ ಅಂತ ಏನಿಲ್ಲ ಫ್ರೆಂಡ್ಸ್. ನನ್ನ ಫೇವ್ರೇಟು ಶಿವನ ದೇವಸ್ಥಾನ. ಅಕಸ್ಮಾತ್ ಅದು ಯಾವಾಗಲಾದರೂ ಓಪನ್ ಇಲ್ಲ ಅಂದರೆ ಆಮೇಲೆ ಫ್ರೆಂಡ್ಸ್, ಹೋದ ವರ್ಷ ನನ್ನ ಬರ್ತಡೇಲಿ ನಾನು ತುಂಬ ಅಪ್ಸೆಟ್ ಆಗೋಗಿದೆ. ಯಾಕೆಂದರೆ ಫ್ರೆಂಡ್ಸ್, ನಾನು ಅದನ್ನು ಹೇಳಲೇಬಾರ್ದು ಬಿಡಿ, ಅಷ್ಟೊಂದು ಬೇಜಾರಾಗಿದೆ ನನ್ನ ಬರ್ತಡೇಲಿ. ಯಾಕೆಂದರೆ ಫ್ರೆಂಡ್ಸ್, ನಾನು ಅವತ್ತು ರಜದಲ್ಲಿದ್ದೆ, ರಜನೂ ಇದೆ, ಮತ್ತು ನನ್ನ ತಂದೆ ಊರಿಗೆ ಹೋಗಿ ನಮ್ಮ ಶಿವ ಮತ್ತು ವೀರಭದ್ರೇಶ್ವರಂಗೆ ಅಭಿಷೇಕ ಪೂಜೆನೂ ಮಾಡಿಸಿ ಫ್ರೆಂಡ್ಸ್, ನಾನು ತುಂಬಾ ಖುಷಿಯಾಗಿದೆ. ಅದು ನಂದು ವರ್ಕ್ ವಿಷಯದಲ್ಲಿ ಯಾವ್ದಾರು ಗೊತ್ತಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ವರ್ಕ್ ಪ್ಲೇಸಲ್ಲೇ ನಾನು ವರ್ಕ್ ನಂದು ಕೆಲಸದಲ್ಲೇ ಏನೋ ಒಂದು ಈ ಥರ ಒಂದು ಯಾವುದೋ ಒಂದು ಚಿಕ್ಕ ವಿಷಯಕ್ಕೋಸ್ಕರ ಫ್ರೆಂಡ್ಸ್ ನನಗೆ ಫೋನ್ ಬಂತು ಒಂದು. ನನಗೆ ಒಂದು ಚಿಕ್ಕ ವಿಷಯಕ್ಕೊಂದು ಫೋನ್ ಬಂದಾಗ ಫ್ರೆಂಡ್ಸ್, ನನಗೆ ತುಂಬ ತುಂಬ ಅಂದರೆ ಫ್ರೆಂಡ್ಸ್, ನನ್ನ ಇಷ್ಟು ವರ್ಷ ಸರ್ವೀಸಲ್ಲಿ ಹೋದ ವರ್ಷದಷ್ಟು ನಾನು ನನ್ನ ಬರ್ತಡೇಲಿ, ನಾನು ಯಾವ ಬರ್ತಡೇಲೂ ರಜೆ ಹಾಕಲ್ಲ ಫ್ರೆಂಡ್ಸ್, ಕೆಲ್ಸಕ್ಕೆ ಹೋಗ್ತೀನಿ, ಕೆಲಸ ಮಾಡ್ತೀನಿ. ಅಷ್ಟೊಂದು ಮನಸ್ಸಿಗೆ ನನಗೆ ಬೇಜಾರಾಗ್ತಿತ್ತು ಫ್ರೆಂಡ್ಸ್. ನಾನು ಯಾವುದಾಗಲಿ ನಾನು ಬರ್ತಡೇಲಿ ಜಾಸ್ತಿ ರಜೆ ತಗೊಳ್ಳಲ್ಲ. ಆದರೆ ಆ ವರ್ಷ ಫ್ರೆಂಡ್ಸ್, ಹೋದ ವರ್ಷ ನಾನು ಹೆಂಗೂ ರಜೆ ತಗೊಂಡು ನಂದು ವೀಕ್ ಆಫ್ ಇತ್ತು, ಹಾಗೆ ನಮ್ಮ ದೇವ್ರಿಗೂ ಪೂಜೆ ಮಾಡಿಸಿ ಎಲ್ಲ ಮಾಡಿದೆ, ನನಗೆ ಆ ಥರ ಆಯಿತು ಫ್ರೆಂಡ್ಸ್. ನಾನು ಈ ವರ್ಷ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಆ ಥರ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ? ಸುಮ್ಮನೆ ನಾವು ಎಲ್ಲನೂ ಕಷ್ಟಪಟ್ಟು ನಾವು ಒಂದಿನ ನಾವು ಖುಷೀಲಿರ್ತೀವೋ ಹೆಂಗಿರ್ತೀವೋ, ಸುಮ್ಮನೆ ನಾವು ಎಲ್ಲನೂ ಒಳ್ಳೇದು ಎಲ್ರಿಗೂ ಒಳ್ಳೇದು ಮಾಡೋಕ್ಕೆ ಹೋಗಿ ನಾವ್ಯಾಕೆ ಫ್ರೆಂಡ್ಸ್ ಒಂದೇ ಒಂದು ನಿಮಿಷದಲ್ಲಿ ಕೆಟ್ಟವರಾಗಬೇಕು ಅಲ್ವಾ? ಯಾರಿಗಾದರೂ ಅಷ್ಟೇ, ನಿಮಗಾಗಲಿ ನಮಗಾಗಲಿ, ನಾವು 100% ಒಳ್ಳೇದನ್ನ ಮಾಡಿ ಬರೀ ಒಂದು 5% ಬೇರೆಯವ್ರಿಗೋಸ್ಕರ ನಾವ್ಯಾಕೆ ಕೆಟ್ಟವರಾಗಬೇಕು? ಇದನ್ನು ನಾನು ಹೋದ ವರ್ಷವೇ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಆದರೆ ಈ ವರ್ಷ ಇನ್ನೂ ತುಂಬ ತಿಳ್ಕೊಂಡಿದ್ದೀನಿ, ತುಂಬ ತಿಳ್ಕೊಂಡಿದ್ದೀನಿ. ಹಾಗಾಗಿ ಅವರು ಏನು ಮಾಡಿರಲ್ಲ, ಅವರು ಒಳ್ಳೆಯವ್ರಾಗ್ತಾರೆ. ನಾವು ಎಲ್ಲದಕ್ಕೂ ಒಳ್ಳೇದು ಮಾಡ್ತಾಯಿರ್ತೀವಿ, ಒಂದೇ ಒಂದು ಕ್ಷಣದಲ್ಲಿ ನಾವು ಕೆಟ್ಟವರಾಗೋಗ್ತೀವಿ. ಆದರೆ ಅದರಿಂದ ನಾವು ಎಷ್ಟು ಒಳ್ಳೇದು ಮಾಡಿದ್ದೀವಿ ಅಂತ ಯಾರೂ ತಿಳ್ಕೊಳಕ್ಕಲ್ಲ, ಅದು ತಿಳ್ಕೊಳ್ಳಲ್ಲ ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ್, ಈ ವರ್ಷ ನಾನು ನನ್ನ ಬರ್ತಡೇ ಯಾವತ್ತು ಅಂತ ನಾನು ಯಾರಿಗೂ ಹೇಳೇ ಇಲ್ಲ ಫ್ರೆಂಡ್ಸ್. ಸ್ವಲ್ಪ ನನ್ನ ಫ್ರೆಂಡ್ಸ್ಗಳಿಗೆ ಗೊತ್ತಿರ್ಬೋದು ಅಷ್ಟೇ. ನಾನು ಯಾವಾಗ ನನ್ನ ಬರ್ತಡೇ ಏನಿಲ್ಲ ಫ್ರೆಂಡ್ಸ್. ನನಗೆ ನನ್ನ ಪ್ರೀತಿಯಿಂದ ನನಗೆ ನನ್ನ ಫ್ರೆಂಡ್ಸ್ಗಳು ತಂದು ಕೊಟ್ಟಿದ್ದಾರೆ ಒಂದು ಸ್ಯಾರಿನ ಫ್ರೆಂಡ್ಸ್. ಆ ದಿನ ನಾನು ಸ್ಟಿಚ್ಚೇ ಮಾಡಿಸಿಲ್ಲ. ಅದು ಅವ್ರ ಪ್ರೀತಿ ವಿಶ್ವಾಸ ಫ್ರೆಂಡ್ಸ್. ಅವರು ಎಷ್ಟು ಪ್ರೀತಿ ತೋರಿಸ್ತಾರೋ ನಾನು ಅಷ್ಟೇ ಪ್ರೀತಿ ತೋರಿಸ್ತೀನಿ. ಯಾಕೆ ನೆನೆಸ್ಕೊತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಇನ್ನೇನು ಇನ್ನೊಂದು ವೀಕ್ ನಂದು ಬಂತಲ್ಲ, ಹೋದ ವರ್ಷ ನನಗೆ ಇಷ್ಟೊಂದು ಫೀಲ್ ಆಯ್ತು. ಆದರೆ ಈ ವರ್ಷ ನಾನು ಫ್ರೆಂಡ್ಸ್ ಯಾವುದೇ ಕಾರಣಕ್ಕೂ ನಾನು ಎಂಜಾಯ್ ಮಾಡೋದಂತೂ ನಾನು ಯಾವಾಗಲೂ ಇಲ್ಲ ಫ್ರೆಂಡ್ಸ್. ಮಾಮೂಲಿ ಟೆಂಪಲ್ಗೆ ಹೋಗ್ತೀನಿ, ಒಂದು ನೆಮ್ಮದಿಯಾಗಿ ಇರೋದ್ರಲ್ಲಿ ಖುಷಿಯಿಂದ ಕೆಲಸ ಮಾಡ್ತೀನಿ. ಆ ಥರ ಆಯಿತು ಫ್ರೆಂಡ್ಸ್. ನನಗೆ ಈಗ ಇನ್ನೂ ಒಂದು ವೀಕ್ ಮುಂಚೆನೇ ಹಂಗೆ ಅನ್ಕೋತೀನಿ ಮನಸ್ಸಲ್ಲಿ, ಯಪ್ಪ ಯಾರ ಸಹವಾಸನೂ ಬೇಡ, ಯಾರು ಏನಾದರೂ ಮಾಡ್ಕೊಳ್ಳಿ ದೇವರೇ ಅಂತ ಅನ್ಕೋತೀನಿ ಫ್ರೆಂಡ್ಸ್ ಒಂದೊಂದ್ಸಲ. ಹಂಗೆ ಫ್ರೆಂಡ್ಸ್, ನನಗೆ ಸ್ವಲ್ಪ ಗಂಟ್ಲು ಕಟ್ಟಿದೆ ಫ್ರೆಂಡ್ಸ್. ಆವತ್ತು ನಾನು ನಂದಿನಿ ಅಮ್ಮನ ಇದರಲ್ಲೂ ಜಾಸ್ತಿ ಮಾತಾಡಿದೆ. ಈ ಹಂಗಾಗಿ ಫ್ರೆಂಡ್ಸ್ ಸ್ವಲ್ಪ ಗಂಟ್ಲು ನನಗೆ ಕಟ್ಕೊಂಡಿದೆ ಅಷ್ಟೇ, ಇಲ್ಲಾಂದ್ರೆ ನನ್ನ ವಾಯ್ಸ್ ನಿಮಗೆ ಗೊತ್ತಿರುತ್ತೆ. ಇಷ್ಟ ಆಯಿತು ಫ್ರೆಂಡ್ಸ್. ಇನ್ನೂ ನನ್ನ ಮಗಳು ಬಂದಿಲ್ಲ, ಅವಳು ಫ್ರೆಂಡ್ಸ್ ಇದಕ್ಕೆ ಹೋಗಿರೋದು, ಬರ್ತಾಳೆ, ಇನ್ನು ನಾನಿನ್ನೂ ಫೋನ್ ಮಾಡಿಲ್ಲ. ಆ ಥರ ನನ್ನ ಬರ್ತಡೇದು ಅದೊಂದಾಯಿತು ಫ್ರೆಂಡ್ಸ್. ಇನ್ನು ನಾನು ಇನ್ನೇನು ನನಗೆ 2-3 ಡೇಸಲ್ಲಿ ಇನ್ನೇನೂ ನಡೆದಿಲ್ಲ ಫ್ರೆಂಡ್ಸ್. ಯಾಕೆಂದರೆ ನಾನು ಫುಲ್ ಬಿಜಿ ಕೆಲಸ. ಆಮೇಲೆ ಇನ್ನೊಂದು ನಾನು 3 ಡೇಸು ಫ್ರೆಂಡ್ಸ್ ನೈಟ್ ಊಟನೂ ಮಾಡಿಲ್ಲ, ವೀಡಿಯೋನೂ ಮಾಡಿಲ್ಲ. ಬಂದ ತಕ್ಷಣ ಮಲ್ಕೊತಾ ಇದ್ದೆ. ಆದರೆ ಫ್ರೆಂಡ್ಸ್, ಇವತ್ತು ಏನಾದರೂ ಆಗಿ ಒಂದು ವೀಡಿಯೋನಾದರೂ ಮಾಡಲೇಬೇಕು ಅಂತ ನಾನಿವತ್ತು ಬಂದ ತಕ್ಷಣ ಎಲ್ಲ ಮಲ್ಕೊಳ್ಳಿಲ್ಲ ಫ್ರೆಂಡ್ಸ್. ಹಂಗಾಗಿ ಏನೋ ಫ್ರೆಂಡ್ಸ್, 3 ಡೇಸಿಂದ ನಾನು ಬಿಜಿನೇ ಅಂದ್ಕೊಳ್ಳಿ. 3-4 ಡೇಸಿಂದ ಈ ಥರ ಆಯಿತು. ಅವ್ರವ್ರಿಗೆ ಬರ್ತಡೇ ಫ್ರೆಂಡ್ಸ್. ಸ್ವಲ್ಪ ಜನ ಗ್ರ್ಯಾಂಡಾಗಿ ಮಾಡ್ಕೋತಾರೆ, ಸ್ವಲ್ಪ ಜನ ಅದು ಅವ್ರವ್ರಿಗೆ ಸೇರಿದ್ದು ಫ್ರೆಂಡ್ಸ್. ಅದರಲ್ಲಿ ನಾವೇನು ಮಾತಾಡೋ ಅವಶ್ಯಕತೆ ಇಲ್ಲ. ನನಗೆ ಯಾವ ಥರ ಖುಷಿ ಆಗುತ್ತೋ ಆ ಥರ ನಾನು ಮಾಡ್ತೀನಿ, ನಿಮ್ಗೆ ಯಾವ ಥರ ಖುಷಿ ಆಗುತ್ತೆ ಆ ಥರ ನೀವು ಮಾಡ್ಕೋತೀರ. ಹಾಗಾಗಿ ನನ್ನ ಮಗಳು ಫ್ರೆಂಡ್ಸ್ ಎಲ್ಲ ಇವಾಗ ಆಲ್ರೆಡಿ ಅವ್ರಿಗೆ ಮ್ಯಾರೇಜ್ ಆಗಿ ಮಕ್ಕಳಾಗಿದೆ ಫ್ರೆಂಡ್ಸ್. ಅವರು ನನ್ನ ಊರಲ್ಲಿದ್ದಾರೆ, ಆವಾಗಿನ್ನ ಮ್ಯಾರೇಜ್ ಆಗ್ತಾ ಇರಲಿಲ್ಲ ನನಗೆ ಫ್ರೆಂಡ್ಸ್. ಅವ್ರು ಏನೇ ತರಲಿ ತರದೇ ಹೋಗಲಿ, ನನಗೆ ಅವ್ರು ಬರ್ತಾಯಿದ್ರಲ್ಲ ಅದೇ ಒಂದು ದೊಡ್ಡ ಖುಷಿ ಆಯ್ತಾಯಿತು. ಹಾಗಾಗಿ ಹೋದ ವರ್ಷ ನನಗೆ ಈ ಥರ ಆಯಿತು ಫ್ರೆಂಡ್ಸ್. ಅದೊಂದು ನನ್ನ ಮನಸ್ಸಲ್ಲಿ ಉಳ್ಕೊಂಡಿತ್ತು ಅಷ್ಟೇ. ನಿಮ್ಮ ಹತ್ರ ಏನೇ ಆದರೂ ಹಂಚ್ಕೊಳ್ಳೋಕ್ಕೆ ನಮಗೇನು ಫ್ರೆಂಡ್ಸ್, ಆ ಥರ ಏನಿಲ್ಲ. ಆಮೇಲೆ ಇನ್ನೇನಿಲ್ಲ ಫ್ರೆಂಡ್ಸ್, ಇಷ್ಟ ಆಯಿತು ನಂದು 3-4 ಡೇಸಿಂದ ವೀಡಿಯೋ ಮಾಡಿ ಫ್ರೆಂಡ್ಸ್. ಯಾರಾದರೂ ಇದೇ ಫಸ್ಟ್ ನನ್ನ ವೀಡಿಯೋನ ನೋಡ್ತಾರೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಏನಂದರೆ ಫ್ರೆಂಡ್ಸ್, ನಾವು ನಂದಿನಿ ಅಮ್ಮನ ಜೊತೆ ಮೀಟಪ್ ಮಾಡಿದ್ದು ನನಗಂತೂ ತುಂಬ ಖುಷಿ ಆಯಿತು. ನಮ್ಮ ಫ್ರೆಂಡ್ಸ್ಗಳು ಸಿಕ್ಕಿದ್ರು ಅಲ್ಲಿ, ಎಲ್ಲರದು ಪರಿಚಯ ಆಯಿತು. ಅದು ಆಲ್ರೆಡಿ ಫ್ರೆಂಡ್ಸ್ ನಾನು ನಿಮಗೆ ವೀಡಿಯೋ ಮಾಡಾಕಿದ್ದೀನಿ. ಇನ್ನು ನನ್ನ ದಿನಚರಿ ಡೈಲಿ ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ಪೂಜೆ ಮತ್ತು ಪಾತ್ರೆ ತೊಳೆದು ಅಡುಗೆ ಮಾಡೋದು ಇದೆಲ್ಲ ನಮ್ದು ಇದ್ದಿದ್ದೆಯಾ. ಯಾಕೆಂದರೆ ಫ್ರೆಂಡ್ಸ್, ನಾನೊಂದು ಮಾತೇನು ಹೇಳ್ತೀನಿ ಗೊತ್ತಾ, ಯಾವಾಗಲೇ ಆಗಲೂ ಅಷ್ಟೇ ನೋಡಿ, ಒಂದು ಗಾದೆ ಮಾತು ಹೇಳ್ತಾರೆ, ಯಾರೇ ಆಗಲಿ ಯಾವತ್ತೇ ಆಗಲಿ ಒಳ್ಳೆಯವ್ರಿಗೆ ನಾವು ಯಾವುದು ಒಳ್ಳೇದು ಮಾಡ್ತೀವಿ ಅವ್ರಿಗೆ ಅಂತೆ ಜಾಸ್ತಿ ನೋವಾಗೋದು. ಒಂದು ರಾಜ್ಕುಮಾರ್ ಹಾಡು ಹೇಳಿದ್ದಾರೆ ನೋಡಿ ಫ್ರೆಂಡ್ಸ್, ಒಂದು ಒಳ್ಳೆಯ ಮನಸ್ಸು ಇದ್ದರಂತೂ ಕಷ್ಟವಂತೆ, ಕರಗೋ ಮನಸ್ಸು ಇದ್ದರಂತೂ ಚಿಂತೆಯಂತೆ ಅಂತ ನೋಡಿ. ಎಷ್ಟು ಅದ್ರದ್ದು ಅರ್ಥನ ಫ್ರೆಂಡ್ಸ್ ನಾವು ಎಷ್ಟು ಚೆನ್ನಾಗಿ ತಿಳ್ಕೋಬೇಕು. ಕರಗೋ ಮನಸ್ಸು ಇದ್ದರಂತೂ ಚಿಂತೆಯಂತೆ, ಒಳ್ಳೆಯ ಮನಸ್ಸು ಇದ್ದರಂತೂ ಕಷ್ಟವಂತೆ. ಈಗ ಒಳ್ಳೆ ಮನಸ್ಸಿದ್ರೆ ಕಷ್ಟವಂತೆ, ಕರಗೋ ಮನಸ್ಸಿದ್ರೆ ಚಿಂತೆಯಂತೆ. ನೋಡಿ ಆದರೂ ಅರ್ಥ ಎಷ್ಟು ಚೆನ್ನಾಗಿ ಡಾಕ್ಟರ್ ರಾಜ್ಕುಮಾರ್ ಸರ್ ಹಾಡಲ್ಲಿ ಇದೆ. ಹಂಗಾಗಿ ಫ್ರೆಂಡ್ಸ್ ಆ ಥರನೇ ಅಲ್ವಾ ಬಿಡಿ, ಅದೆಲ್ಲ ಲೈಫಲ್ಲಿ ಇದ್ದಿದೆಯಾ. ಆಡೋರು ಆಡ್ತಾ ಇರಲಿ, ಮಾಡೋರು ಮಾಡ್ತಾ ಇರಲಿ ಫ್ರೆಂಡ್ಸ್. ನಮ್ಮದು ನಿಮ್ಮದು ಏನಿದೆ, ನಮಗೆ ದೇವರು ಏನು ದಾರಿ ತೋರಿಸಿದ್ದಾನೆ ಅದನ್ನು ನೋಡ್ಕೊಂಡು ನಮ್ಮದೇನು ಕಷ್ಟ ಐತೆ ಮಾಡ್ಕೊಂಡು ನಾವು ಹೋಗ್ತಾ ಇರೋಣ. ಯಾರಿಗೂ ಈ ಜೀವನ ಶಾಶ್ವತ ಇಲ್ಲ ಅಲ್ವಾ. ಎಲ್ಲಿ ನಾವು ಏನು ಕೆಲಸ ಮಾಡ್ತೀವೋ ನಾವಿರೋ ಅಷ್ಟು ದಿವಸ ಫ್ರೆಂಡ್ಸ್, ನಾವು ಎಷ್ಟು ದಿವಸ ಇರ್ತೀವಿ ಎಷ್ಟು ದಿವಸ ಇರಲ್ಲ ಒಂದು ಪ್ಲೇಸಲ್ಲಿ ಕೆಲಸದಲ್ಲಿ ಅನ್ನೋದು ಮುಖ್ಯ ಅಲ್ಲ. ನಾವು ಇರೋಷ್ಟು ದಿವಸ ಎಷ್ಟು ಒಳ್ಳೆಯ ಕೆಲಸ ಮಾಡಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ನಾವು ಎಷ್ಟು ಒಳ್ಳೆಯ ಕೆಲಸ ನಮ್ಮ ಮನಸ್ಸು ಮುಟ್ಟೋ ಹಾಗೆ ಎಷ್ಟು ದಿವಸ ನಾವು ಕೆಲಸ ಮಾಡಿರ್ತೀವಿ ಅನ್ನೋದು ನಮಗೆ ಮುಖ್ಯ ಫ್ರೆಂಡ್ಸ್. ನಾನು ಒಂದು 10 ವರ್ಷ ಒಂದು ಕಂಪ್ನೀಲಿ ಕೆಲಸ ಮಾಡಿ ಬಂದೆ. ನನಗೆ ಫ್ರೆಂಡ್ಸ್ ಈಗಲೂ ನೆನೆಸ್ಕೊತಾರೆ, ನನಗೆ ಅದೇ ಒಂದು ದೊಡ್ಡ ಖುಷಿ. ಅದೇ ನಾನು ಇವತ್ತಿಗೂ ನಾನು ಖುಷಿ ಪಡ್ತೀನಿ ಫ್ರೆಂಡ್ಸ್. ನಾನು 10 ವರ್ಷದಲ್ಲಿ ನಾನು ಚೇಂಜೇ ಆಗಲಿಲ್ಲ. ಯಾಕೆ ನಾನು ಚೇಂಜ್ ಆಗಲಿಲ್ಲ ಅಂದರೆ ಫ್ರೆಂಡ್ಸ್, ನಾನು ಯಾವ ರೀತಿ ಸ್ಟ್ರಿಕ್ಟಾಗಿ ಕೆಲಸ ಮಾಡಿಸ್ತಿದ್ದೆ, ಯಾವ ಥರ ಇರ್ತಿದ್ದೆ, ಹೋದಾಗ ನಾನು ಯಾವ ಥರ ಇರ್ತಿದ್ದೆ, ನಾನು ಕೆಲಸ ಬಿಟ್ಟು ಬರೋ ಟೈಮ್ ತನಕಲೂ ಫ್ರೆಂಡ್ಸ್ ನಾನು 1.25% ನನ್ನ ಇದನ್ನು ಚೇಂಜೇ ಮಾಡ್ಕೊಳ್ಳಿಲ್ಲ ಫ್ರೆಂಡ್ಸ್. ಆ ಥರ ನಾನು ಕೆಲಸ ಮಾಡಿದ್ದು ಆವಾಗ.
ಹಂಗಾಗಿ ಫ್ರೆಂಡ್ಸ್, ಇಷ್ಟೇ ನಂದು. ಇಷ್ಟು 3-4 ಡೇಸ್ ಈ ಥರ ಆಯಿತು ಫ್ರೆಂಡ್ಸ್. ಇನ್ನು ಡೈಲಿ ಫ್ರೆಂಡ್ಸ್, ನಮ್ಮ ಕೆಲಸದಲ್ಲಾಗಿರ್ಬೋದು, ನಮ್ಮ ಮನೇಲಾಗಿರ್ಬೋದು, ನಿಮ್ಮ ಮನೆಗಳಲ್ಲಾಗಿರ್ಬೋದು, ಏನಾದರೂ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಆದರೆ ಫ್ರೆಂಡ್ಸ್, ಈ ಒಂದು ವೀಕ್ಗಳಲ್ಲಿ 1ನೇ ತಾರೀಕು ಮೇ 1 ನಾವು ಕಾರ್ಮಿಕರ ದಿನಾಚರಣೆಯಲ್ಲಿ ಅವತ್ತಷ್ಟು ಖುಷಿಯಿಂದ, ಆವತ್ತು ಖುಷಿಯಿಂದ ಬಂದೆ ಫ್ರೆಂಡ್ಸ್. ಇನ್ನೊಂದಿನ 2 ದಿನಕ್ಕೆ ನನಗೆ ಡಬಲ್ ಡ್ಯೂಟಿ ಆಯಿತು. ಇನ್ನು ನಿಮಗೆ ಗೊತ್ತು, ಟಯರ್ಡ್ ಆದರೆ ಹೇಗಿರುತ್ತೆ ಏನು ಅಂತೆಲ್ಲ ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಮಾಡಿ, ಇಲ್ಲ ಅಂದರೆ ಫ್ರೆಂಡ್ಸ್, ನಾನು ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡೋದನ್ನ ನಿಲ್ಲಿಸೋದೇ ಇಲ್ಲ ಫ್ರೆಂಡ್ಸ್. ಹಂಗಾಗಿ ಓಕೆ ಫ್ರೆಂಡ್ಸ್, ಪ್ಲೀಸ್ ದಯವಿಟ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ, ಇದೇ ಫಸ್ಟ್ ಯಾರಾದರೂ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆಮೇಲೆ ಆವತ್ತು ಬಂದಿದ್ದ ನನ್ನ ಯೂಟ್ಯೂಬರ್ ಫ್ರೆಂಡ್ಸ್ ಎಲ್ಲರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಹಾಕಿ. ಎಲ್ಲರೂ ಫೋನ್ ನಂಬರ್ ಬರ್ಕೊಟ್ಟಿದ್ದೀರಾ, ನನಗೆ ಫ್ರೀ ಆದಾಗ ಖಂಡಿತವಾಗ್ಲೂ ನಿಮಗೆ ಫೋನ್ ಮಾಡ್ತೀನಿ. Okay friends, bye.